ಟಾಟಾದವ್ರು ಬಿಟ್ಟಿರೋದು ಹೊಸ ಇದು ನಾಟೆಡ್ ಫೆನ್ಸು. ಸೊ ಈ ವರ್ಕ್ನ ನಂಜನಗೂಡು ಹತ್ರ ಒಂದು ಕಳಲೆ ಅನ್ನೋ ಗ್ರಾಮದಲ್ಲಿ ಮಾಡಿದ್ದೀನಿ. ಅವ್ರ ಜಮೀನ್ಗೆ ಹೋಗಿ ಎಷ್ಟಿದೆ, ಎರಡು ಎಕರೆ ಇದೆಯಾ, ಮೂರು ಎಕರೆ ಇದೆಯಾ, ನಾಲ್ಕು ಎಕರೆ ಇದೆಯಾ, ಐದು ಎಕರೆ ಇದೆಯಾ, ಅಳತೆ ಮಾಡಿ ಆಮೇಲೆ ಕೊಟೇಶನ್ ಕೊಡ್ತೀನಿ ಸರ್. ಅಲ್ಲಿವರೆಗೂ ನಾನು ಕೊಟೇಶನ್ ಕೊಡಲ್ಲ. ಕಂಪ್ನಿದು ಇಪ್ಪತ್ತೈದು ವರ್ಷ ವಾರಂಟಿ ಇದೆ. ಒಂದು ಚೂರು ರಸ್ಟ್ ಹಿಡಿಯಲ್ಲ ಸರ್, ಏನಿಲ್ಲ ಸರ್, ವಿತ್ ಸರ್ಟಿಫೈಡ್ ಇರುತ್ತೆ ಸರ್. ಇದಕ್ಕೆ ಕೆಳಗಡೆ ಬರೀ ಎರಡು ಇಂಚ್ ಗ್ಯಾಪ್ ಇದೆ ಸರ್. ಬರ್ತಾ ಮೂರ್ ಇಂಚ್ ಆಗುತ್ತೆ, ಬರ್ತಾ ನಾಲ್ಕು ಇಂಚ್ ಆಗುತ್ತೆ, ಐದು ಇಂಚ್ ಆಗುತ್ತೆ, ಯಾವ್ದು ಏನು ಹೋಗಕ್ಕಾಗಲ್ಲ ಸರ್. ಮತ್ತೆ ಕಟ್ನು ಮಾಡ್ಲಿಕ್ಕೆ ಆಗಲ್ಲ ಸರ್. ಹೆವಿ ಸ್ಟ್ರೆಂಥೆಡ್ ಸರ್ ಇದು, ರಸ್ಟ್ ಪ್ರೂಫ್ ಸರ್ ಇದು, ಒಂದು ಚೂರು ತುಕ್ಕಿಡಿಯಲ್ಲ. ಕೋಲಾರದಲ್ಲಿ ಸರ್, ನಂದೇ ಓನ್ ಮೈನಿಂಗು, ಕೋಲಾರದಿಂದ ಬರುತ್ತೆ ಸರ್ ಕಲ್ಲು. ಇದುವರೆಗೂ ಸರ್ ಒಂದೂವರೆ ಸಾವಿರ ಕೆಲಸ ವರ್ಕ್ ಮಾಡಿದೀನಿ, ನಮ್ ಕೆಲಸ ಎಲ್ಲೂ ಫೇಲ್ ಆಗಿಲ್ಲ ಸರ್. ಈ ಮೆಶ್ದು ಇಪ್ಪತ್ತೈದು ವರ್ಷ ವಾರಂಟಿ ಇರ್ತದೆ ಸರ್. ಈ ಟಾಟಾದವರು ಇದಕ್ಕೆ ಅಂತ ಸರ್ಟಿಫೈಡ್ ಕಾಪಿ ಕೊಡ್ತಾರೆ ಸರ್. ಒಂದು ನಾಲ್ಕಾರು ಜನಕ್ಕೆ ರೆಫರ್ ಮಾಡೋ ತರ ನಾವು ವರ್ಕ್ ಮಾಡ್ತೀವಿ ವಿನಃ ಸರ್, ಯಾವುದೇ ಕಾರಣ ನಮ್ಮ ಕಲ್ಲೇ ಆಗ್ಲಿ, ನಮ್ಮ ಮೆಶ್ಶೇ ಆಗ್ಲಿ, ತಂತಿನೇ ಆಗ್ಲಿ, ಬಾರ್ಬೋರ್ಡ್ ವೈರೇ ಆಗ್ಲಿ, ಯಾವುದು ನಮ್ದು ಲೋ ಕ್ವಾಲಿಟಿ ಇಲ್ವೇ ಇಲ್ಲ ಸರ್. ಸರ್ ನಂದು ಎಸ್ ಆರ್ ಎಂಟರ್ಪ್ರೈಸಸ್ ಅಂತ ಮದ್ದೂರಿನಲ್ಲಿ ಕಂಪ್ನಿ ಇದೆ.
ಓಕೆ.
ಸೊ ಸರ್ ನಾನು ಇವತ್ತು ತಿಳಿಸ್ಕೊಡ್ಲಿಕ್ಕೆ ಬಂದಿರೋದು ನಿಮಗೆ ಈ ನಾಟೆಡ್ ಫೆನ್ಸ್ ಅಂತೇಳಿ ಸರ್. ಟಾಟಾದವ್ರು ಬಿಟ್ಟಿರೋದು ಹೊಸ ಇದು ನಾಟೆಡ್ ಫೆನ್ಸು ಸರ್. ನಾನು ಫೆನ್ಸಿಂಗ್ ಅಲ್ಲಿ ಸುಮಾರು ಒಂದು ಇಲ್ಲ ಅಂದ್ರೂ ಒಂದೂವರೆ ಸಾವಿರದ ಕೆಲಸದ ಮೇಲ್ ಮಾಡಿದ್ದೀನಿ. ಬಟ್ ನಮ್ಮಲ್ಲಿ ಮೂರ್ನಾಲ್ಕು ತರ ಫೆನ್ಸಿಂಗ್ ಇದೆ ಸರ್. ಒಂದು ಚೈನ್ ಲಿಂಕ್ ಇದೆ, ಎರಡು ಬಾರ್ಬರ್ಡ್ ವೈರ್ ಇದೆ, ಮೂರನೇದು ಮಿಲಿಟರಿ ವೈರ್ ಇದೆ, ನಾಲ್ಕನೇದು ಈ ನಾಟೆಡ್ ಮೆಶ್ ಅಂತ ಹೇಳಿ ಸರ್. ಟಾಟಾದವರು ಈಗ ಲಾಂಚ್ ಮಾಡಿದ್ದಾರೆ ಸರ್. ಮತ್ತೆ ಸರ್ ಈ ಫೆನ್ಸಿಂಗ್ ಸರ್ ಹೆವಿ ಮೂವಿಂಗ್ ಅಲ್ಲಿ ಇದೆ. ಇದು ನಾನು ಮಾಡಿರೋದು ಇದು ಹತ್ತನೇ ವರ್ಕು, ಬಟ್ ಈಗ ಈ ವರ್ಕ್ ಮಾಡಿರೋದು. ಸೊ ಈ ವರ್ಕ್ ನ ನಂಜನಗೂಡು ಹತ್ರ ಒಂದು ಕಳಲೆ ಅನ್ನೋ ಗ್ರಾಮದಲ್ಲಿ ಮಾಡಿದ್ದೀನಿ.
ಓಕೆ.
ಇದು ಬಂದು ಸರ್ ಐದು ಎಕರೆ ಜಮೀನಿದೆ. ಸೊ ನಾನೂರು ಪೋಲ್ಸ್ ತಗೊಂಡಿದೆ. ಈ ನಾಟೆಡ್ ಫೆನ್ಸಿಂಗ್ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ sir, heavy strengthened wire sir. ಮತ್ತೆ ಇದು ಟಾಟಾದವ್ರು ಬಿಟ್ರೆ ಇನ್ಯಾರು ಬಿಟ್ಟಿಲ್ಲ ಸರ್ ಇದನ್ನ. ನೋಡಿ ಸರ್, ಇದು ಬಾಕ್ಸ್ ಟೈಪ್, ಕೆಳಗಡೆ ಚಿಕ್ಕದಾಗಿರುತ್ತೆ ಬಾಕ್ಸ್, ಮೇಲ್ಗಡೆ ಮೇಲ್ಗಡೆ ಬರ್ತಾ ಒಂದ್ ಎರಡು ಎರಡು ಇಂಚು ಎರಡು ಇಂಚು ಜಾಸ್ತಿ ಆಗುತ್ತೆ. ಮತ್ತೆ ಅದರಲ್ಲಿ ಸರ್ ನೋಡಿ ಸರ್, ಈ ಲಾಕ್ ಸಿಸ್ಟಮ್ ಎಲ್ಲ ಮಾಡಿದಾರಲ್ಲ ಸರ್, ಇದನ್ನ ಯಾವುದೇ ಕಾರಣಕ್ಕೂ ಕಟ್ ಮಾಡ್ಲಿಕ್ಕೆ ಆಗಲ್ಲ ಸರ್. ಇದು ಹೆವಿ ಸ್ಟ್ರೆಂಥೆಡ್ ಇದೆ ಸರ್ ಇದು ಸರ್. ಮತ್ತೆ ನಾನು ಚೈನ್ ಲಿಂಕ್ ಫೆನ್ಸಿಂಗು ಮತ್ತೆ ಬಾರ್ಬರ್ಡ್ ವೈರು ಮತ್ತೆ ಇದ್ ಮಾಡ್ತಾ ಇರ್ಬೇಕಾದ್ರೆ ಟಾಟಾದವರು ಇದನ್ನ ಇದ್ ಮಾಡಿ ಪರ್ಚೇಸ್ ಮಾಡಿ ಇದ್ ನೋಡಿ ಒಂದ್ಸಲ ಹಾಕಿ ಅಂತ ಹೇಳಿದ್ರು. ಸೊ ನಾನು ಇದನ್ನ ಈ ವರ್ಕ್ನ ಈಗ ಆಲ್ರೆಡಿ ತುಮಕೂರ್ ಹತ್ರ ಮಾಡಿದ್ದೆ, ಬಾಣಾವರ ಅಂತ ಊರಲ್ಲಿ ಮಾಡಿದ್ದೆ. ಸೊ ನೆಕ್ಸ್ಟ್ ತುಂಬಾ ಕಡೆ ಮಾಡಿದ್ದೆ. ಬಟ್ ಈಗಂತೂ ಸರ್ ಹೆವಿ ಮೂವಿಂಗ್ ಅಲ್ಲಿ ಇದೆ ಸರ್.
ಹೇಗೆ ಇವರು ಕಾಂಟ್ಯಾಕ್ಟ್ ಮಾಡಿದ್ರು ಸರ್ ನಿಮ್ಮನ್ನ?
ಸರ್ ನೋಡಿ ಸರ್, ಇವರು ನನಗೆ ಫೋನ್ ಮಾಡಿದ್ರು, ನಂದು ಚಾನಲ್ ಅಲ್ಲಿ ನೋಡಿ ನನಗೆ ಫೋನ್ ಮಾಡಿದ್ರು. ಸರ್ ನಮ್ ಫೆನ್ಸಿಂಗ್ ಬೇಕು ಅಂತೇಳಿ ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ಸರ್ ಯಾವ ತರದ ಫೆನ್ಸಿಂಗ್ ಬೇಕು ಅಂತ ಕೇಳಿದಾಗ ಸರ್ ನಮ್ಗೆ ಟಾಟಾದಲ್ಲಿ ಬಂದಿರೋದು ಹೊಸದು ನಾಟೆಡ್ ಫೆನ್ಸ್ ಅಂತ ಬೇಕು ಅಂತೇಳಿ ಅವರೇ ಕೇಳಿದ್ರು.
ಅವರೇ ಕೇಳಿದ್ರು
ಅವರೇ ಕೇಳಿದ್ದು ನಾಟೆಡ್ ಫೆನ್ಸ್ ಬೇಕು ಅಂತೇಳಿ. ಐದು ಎಕರೆಗೂ ಇದನ್ನೇ ಹಾಕಿ ತುಂಬಾ ಚೆನ್ನಾಗಿದೆ. ಬಟ್ ನಾನು ತುಂಬಾ ಕಡೆ ನೋಡಿದೀನಿ, ಮೂರ್ನಾಲ್ಕು ಕಡೆ ನೋಡಿದೀನಿ, ಹೆವಿ ಸ್ಟ್ರೆಂತ್ ಆಗಿದೆ ವೈರು ಅಂತೇಳಿ. ಸೊ ನಾಟೆಡ್ ಫೆನ್ಸ್ ನ ಲೈಕ್ ಮಾಡಿ ಈ ಫೆನ್ಸಿಂಗ್ ನೇ ಮಾಡಿಸ್ಕೊಂಡ್ರು ಸರ್. ಬಂದು ನಾನು ಜಾಗ ನೋಡ್ಕೊಂಡು ಆ ಜಾಗದ ಅಳತೆ ಮಾಡ್ಕೊಂಡು, ಐದು ಎಕರೆ ಇದೆ ಬೌಂಡ್ರಿ, ಜಾಗದ ಅಳತೆ ಮಾಡ್ಕೊಂಡು ಹೋದೆ. ಬಂದು ನಾನು ಅಳತೆ ಮಾಡ್ಕೊಂಡು ಹೋಗಿ ನೆಕ್ಸ್ಟ್ ಡೇನೆ ಕಲ್ ಕಳಿಸ್ದೆ. ಆಚೆ ನೆಕ್ಸ್ಟ್ ಡೇನೆ ಲೇಬರ್ ಕಳಿಸಿ ವರ್ಕ್ ಮಾಡಿದೆ ಸರ್. ಟೋಟಲಿ ಮೂರ್ ದಿನಕ್ಕೆ ನಾನು ಈಗ ವರ್ಕ್ ಮುಗಿಸ್ಕೊಟ್ಟಿದ್ದೀನಿ.
ಈಗ ಅವರು ನಿಮ್ಗೆ ಆರ್ಡರ್ ಕೊಡಕ್ ಮೊದಲಿಗೆ ಕೊಟೇಶನ್ ಏನಾರು ಹಾಕೊಟ್ಟಿದ್ರೆ ನೀವು?
ಹಾಂ ಸರ್, ಖಂಡಿತ ಕೊಟ್ಟಿದೆ ಸರ್. ನಾನು ಯಾವುದೇ ಆಗಲಿ ಸರ್, ಈಗ ಜಮೀನ್ಗೆ ಬಂದಾಗ ನಾನು ಅವ್ರ ಕೊಟೇಶನ್ ಕೇಳಿದಾಗ ನಾನು ಕೊಟೇಶನ್ ಅಂತಂದ್ರೆ ಸರ್ ಜಮೀನ್ಗೆ ಹೋಗಿ ಅಳತೆ ಮಾಡಿ ಅವ್ರ ಜಮೀನ್ಗೆ ಹೋಗಿ ಎಷ್ಟಿದೆ, ಎರಡು ಎಕರೆ ಇದೆಯಾ, ಮೂರು ಎಕರೆ ಇದೆಯಾ, ನಾಲ್ಕು ಎಕರೆ ಇದೆಯಾ, ಐದು ಎಕರೆ ಇದೆಯಾ ಅಳತೆ ಮಾಡಿ ಅವರು ಕೊಟೇಶನ್ ಕೊಟ್ಟು ಜಮೀನು ಅಳತೆ ಮಾಡಿ ಎಷ್ಟಡಿ ಬರುತ್ತೆ ಅಂತೇಳಿ ಅವ್ರಿಗೆ ಕೊಟೇಶನ್ ಕೊಟ್ಟು ಬರೀ ಐದು ಸಾವಿರ ರೂಪಾಯಿ ಮಾತ್ರ ಅಡ್ವಾನ್ಸ್ ತಗೋತೀನಿ ಸರ್.
ಹ್ಞೂ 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 ಓಕೆ.
ನೆಕ್ಸ್ಟು ಕಲ್ಲು ಬಂದಾಗ ಕಲ್ಲೊಂದು ಅಮೌಂಟ್ ಇಸ್ಕೋತೀನಿ, ಮತ್ತು ಮೆಶ್ ಬಂದಾಗ ಮೆಶ್ದ ಅಮೌಂಟ್ ಇಸ್ಕೋತೀನಿ.
ಹ್ಞೂ ಹ್ಞೂ
ಲಾಸ್ಟ್ ವರ್ಕ್ ಮುಗ್ದಾದ್ಮೇಲೆ ನಾನು ವರ್ಕ್ ಅಮೌಂಟು ಫಿನಿಶಿಂಗ್ ಮಾಡಿ ಇಸ್ಕೋತೀನಿ ಸರ್. ನಾವು ಕೂತುತ್ತವೆ ಅಂತೂ ಪೆನ್ನು ಪೇಪರಲ್ಲಿ ಹಾಕಿ ಕೊಟೇಶನ್ ಕೊಡಲ್ಲ ಸರ್.
ಹ್ಞೂ ಹ್ಞೂ
ನಾನೇ ಜಮೀನು ಖುದ್ದಾಗಿ ಹೋಗಿ ಅದನ್ನ ಅಳತೆ ಮಾಡಿ ಜಮೀನು ಹೇಗಿದೆ, ಕ್ಲೀನ್ ಮಾಡಿಸ್ಬೇಕಾ ಹೇಗೆ ಏನು ಅಂತೇಳಿ ಅದನ್ನ ಅಳತೆ ಮಾಡಿ ರೈತರಿಗೆ ಈಗಲೇ ಕ್ಲೀನ್ ಮಾಡಿಸ್ಬೇಕು, ಈಗಾದ್ರೆ ನೀಟಾಗಿ ಬರುತ್ತೆ ವರ್ಕು ಅಂತೇಳಿ ಆಮೇಲೆ ನಾನು ಬಂದು ಜ ಜಮೀನು ಅಳತೆ ಮಾಡಿ ಇಷ್ಟಡಿ ಬರುತ್ತೆ, ಇಷ್ಟು ಇದಾಗುತ್ತೆ ಅಂತೇಳಿ ಆಮೇಲೆ ಕೊಟೇಶನ್ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿವರೆಗೂ ನಾನು ಕೊಟೇಶನ್ ಕೊಡಲ್ಲ.
ಈಗ ಸುಮಾರು ನೀವು ಮೂರ್ನಾಲ್ಕು ಥರ ಫೆನ್ಸಿಂಗ್ ವರ್ಕ್ ಮಾಡ್ತಿದ್ದು, ಈ ಫೆನ್ಸಿಂಗ್ ವರ್ಕಲ್ಲಿ ಸರ್ ರೈತರು ಹಾಕ್ತೀನಿ ಅಂತಂದರೆ ಕಡಿಮೆ ಬೆಲೆ ಬೀಳುತ್ತಾ ಏನು ಜಾಸ್ತಿ ಬೆಲೆ ಆಗುತ್ತಾ ಅಂತ?
ಹಾಂ ಸರ್. ಹಾಂ ಸರ್. ಸರ್ ನೋಡಿ ಸರ್, ಇದರಲ್ಲಿ ಬಾರ್ಬರ್ಡ್ ವೈರ್ ಅಂತ ಬರುತ್ತೆ.
ಹ್ಞೂ ಹ್ಞೂ
ಬಾರ್ಬರ್ಡ್ ವೈರ್ಗಾದ್ರೆ ಕಡಿಮೆ ಇರುತ್ತೆ, ಒಂದು ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ. ಮತ್ತೆ ಚೈನ್ ಲಿಂಕ್ ಮೆಶ್ ಬರುತ್ತೆ.
ಹ್ಞೂ
ಚೈನ್ ಲಿಂಕ್ ಮೆಶ್ಗೆ ಅಂದರೆ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ರೇಟ್ ಇರುತ್ತೆ ಸರ್.
ಹ್ಞೂ
ಚೈನ್ ಲಿಂಕ್ ಮೆಶ್ಗೂ ಇದಕ್ಕೂ ಹೋಲ್ಸ್ಕೊಂಡ್ರೆ ಒಂದು ಐವತ್ತು ರೂಪಾಯಿ ಮಾತ್ರ ರೇಟ್ ಕಾಸ್ಟ್ ಇರುತ್ತೆ ಸರ್.
ಓಕೆ. ಹ್ಞೂ
ಮತ್ತೆ ಸರ್ ಇದು ಹೆವಿ ಸ್ಟ್ರೆಂತೆಡ್ ಇದೆ ಸರ್.
ಹ್ಞೂ ಹ್ಞೂ ಓಕೆ.
ಪ್ರತಿಯೊಂದು ಇದಕ್ಕೂ ಲಾಕ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಕಟ್ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಮಾಡ್ಲಿಕ್ಕಾಗಲ್ಲ ಸರ್. ಬಟ್ ಅದೇ ಚೈನ್ ಹೌದು ಸರ್, ಅದಕ್ಕೆ ನಾಟೆಡ್ ಅಂತ ಕರೆಯೋದು ಸರ್.
ಅದಕ್ಕೆ ನಾಟೆಡ್ ಅಂತ ಅಂತ ಕರೆಯೋದು ಇದು.
ಮತ್ತೆ ಸರ್ ಚೈನ್ ಲಿಂಕು ಇದಕ್ಕೂ ಏನು ಭಾರಿ ಏನು ಡಿಫ್ರೆನ್ಸ್ ಇಲ್ಲ ಸರ್.
ಹ್ಞೂ
ಇದಕ್ಕೂ ಅದಕ್ಕೂ ಒಂದು ಐವತ್ತು ರೂಪಾಯಿ ಡಿಫ್ರೆನ್ಸ್ ಇರ್ಬೋದು ಸರ್ ಅಷ್ಟೇ.
ಸರ್, ಈಗ ಐವತ್ತು ರೂಪಾಯಿ ಜಾಸ್ತಿ ಅಂತ ಹೇಳಿದ್ರಲ್ಲ, ಯಾವ ಲೆಕ್ಕಾಚಾರದಲ್ಲಿ ಐವತ್ತು ರೂಪಾಯಿ ರೇಟ್?
ಹಾಂ ಸರ್. ನೋಡಿ ಸರ್, ಇದಕ್ಕೆ ಎಂಟಡಿ ಪೋಲ್ ಹಾಕಿದ್ದೀನಿ ಸರ್. ಇಲ್ಲಿ ಎರಡು ಅಡಿ ಡೆಪ್ತ್ ಹೋಗಿದೆ, ಆರು ಅಡಿ ಮೇಲಿದೆ.
ಹ್ಞೂ ಓಕೆ. ಹ್ಞೂ
ಇದಕ್ಕೆ ಸರ್ ಮೂರು ಲೈನ್ ಬಾರ್ಬರ್ಡ್ ವೈರ್ ಹಾಕಿದ್ದೀನಿ ನೋಡಿ ಸರ್.
ಹ್ಞೂ ಹ್ಞೂ
ಒಂದು ಮತ್ತೆ ಎರಡು ಮತ್ತೆ ಮೂರು ಲೈನ್ ಬಾರ್ಬರ್ಡ್ ವೈರ್ ಹಾಕಿದ್ದೀನಿ ಸರ್.
ಹ್ಞೂ
ಮತ್ತೆ ಸರ್ ಆರು ಅಡಿ ಸರ್ ಇದು ಇದಿರೋದು ನಾಟೆಡ್ ಮೆಶ್ ಇರೋದು ಟಾಟಾ ಸರ್.
ಹ್ಞೂ
ಹಂಗಾಗಿ ಸೊ ಯಾವುದೇ ಕಾರಣಕ್ಕೂ ರಸ್ಟ್ ಹಿಡಿಯೋದೇ ಆಗಲಿ ಮತ್ತೆ ರಸ್ಟ್ ಇದಾಗೋದಾಗ್ಲಿ ಇದಿಲ್ಲ ಸರ್.
ಹ್ಞೂ
ಮತ್ತೆ ಇಪ್ಪತ್ತೈದು ವರ್ಷ ವಾರಂಟಿ ಇದೆ ಸರ್.
ಹ್ಞೂ
ಕಂಪ್ನಿದು ಇಪ್ಪತ್ತೈದು ವರ್ಷ ವಾರಂಟಿ ಇದೆ. ಒಂದು ಚೂರು ರಸ್ಟ್ ಹಿಡಿಯಲ್ಲ ಸರ್, ಏನಿಲ್ಲ ಸರ್. ವಿತ್ ಸರ್ಟಿಫೈಡ್ ಇರುತ್ತೆ ಸರ್ ಇದಕ್ಕೆ. ಈ ನಾಟೆಡ್ ಮೆಶ್ ವಿಶೇಷತೆ ಏನು ಅಂತ ಅಂದ್ರೆ ನೋಡಿ ಸರ್, ಕೆಳಗಡೆ ಬರೀ ಎರಡು ಇಂಚ್ ಗ್ಯಾಪ್ ಇದೆ ಸರ್. ಎರಡು ಇಂಚ್ ಎರಡು ಇಂಚ್ ಗ್ಯಾಪ್ ಇದೆ ಸರ್. ಬರ್ತಾ ಮೂರು ಇಂಚ್ ಆಗುತ್ತೆ, ಬರ್ತಾ ನಾಲ್ಕು ಇಂಚ್ ಆಗುತ್ತೆ, ಐದು ಇಂಚ್ ಆಗುತ್ತೆ, ಐದು ಇಂಚ್ ಆರು ಇಂಚ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಇಷ್ಟಕ್ಕೆ ಫೈನಲ್ ಆಗುತ್ತೆ ಸರ್. ಮತ್ತೆ ಕೆಳಗಡೆ ಏನೂ ಹೋಗ್ಲಿಕ್ಕಾಗಲ್ಲ ಸರ್, ಯಾವುದೇ ತರದ ಪ್ರಾಣಿಗೆ ಆಗಲಿ ಯಾವುದು ಏನು ಹೋಗೋಕ್ಕಾಗಲ್ಲ ಸರ್.
ಓಕೆ. ನುಗ್ಗು ನುಗ್ಗಕ್ಕಾಗಲ್ಲ.
ಮತ್ತೆ ಕಟ್ನು ಮಾಡ್ಲಿಕ್ಕಾಗಲ್ಲ ಸರ್. ಹೆವಿ ಸ್ಟ್ರೆಂತೆಡ್ ಸರ್ ಇದು, ಹೆವಿ ಸ್ಟ್ರೆಂತೆಡ್.
ಹ್ಞೂ ಹ್ಞೂ
ಮತ್ತೆ ಜಿಂಕ್ ಕೋಟೆಡ್ ವೈರ್ ಸರ್, ಯಾವುದೇ ಕಾರಣಕ್ಕೂ ರಸ್ಟ್ ಹಿಡಿಯೋದಾಗ ರಸ್ಟ್ ಪ್ರೂಫ್ ಸರ್ ಇದು, ಒಂದು ಚೂರು ತುಕ್ಕಿಡಿಯಲ್ಲ, ತುಂಬಾ ಚೆನ್ನಾಗಿದೆ ಸರ್.
ಓಕೆ. ಹ್ಞೂ ಓಕೆ.
ಸೇಫ್ಟಿ ಸರ್, ಈ ಜಮೀನ್ಗೆ ಯಾವುದೇ ತರದ ಕಮರ್ಷಿಯಲ್ ಕ್ರಾಪ್ಸ್ ಹಾಕಿದ್ರು ಸೇಫ್ಟಿ ಸರ್.
ಹ್ಞೂ ಫೆನ್ಸಿಂಗ್ ವರ್ಕು ಮಾಡಿ ಎಷ್ಟು ದಿನ ಆಗಿದೆ ನೀವು?
ನೋಡಿ ಸರ್, ಇದು ಮಾಡಿ ಒನ್ ವೀಕ್ ಆಯ್ತು ಸರ್ ಅಷ್ಟೇನೆ. ಈ ಫೆನ್ಸಿಂಗ್ ಮಾಡಿ ಒನ್ ವೀಕ್ ಆಯ್ತು ಸರ್.
ಒಂದು ವೀಕು.
ಇದು ಐದು ಎಕರೆ ಬೌಂಡ್ರಿ ಸರ್.
ಹ್ಞೂ ಹ್ಞೂ
ಈ ಲ್ಯಾಂಡ್ಗೆ ಸರ್ ನಾನು ಇಪ್ಪತ್ತು ಜನ ಹುಡುಗರನ್ನ ಕಳಿಸಿದ್ದೆ ಸರ್. ಸೊ ಐದು ಎಕರೆ ಲ್ಯಾಂಡ್ ಇದು. ಇದು ಮೂರು ದಿನದಲ್ಲಿ ಕೆಲಸ ಕ್ಲೋಸ್ ಆಗಿದೆ ಸರ್.
ಹ್ಞೂ ಹ್ಞೂ
ಹಿಂದಿಂದೆ ಸರ್ ಪಟಾಪಟ್ ಅಂತ ವರ್ಕ್ ಮುಗಿಸ್ತಾರೆ. ನಮ್ದೇನು ಜಾಸ್ತಿ ದಿನ ವರ್ಕ್ ಮಾಡೋದು, ವಾರಾನ್ಗಟ್ಲೆ ಹದಿನೈದು ದಿನ ಸೊ ಲೇಜಿ ಮಾಡೋದು ಆ ಥರ ಎಲ್ಲ ಏನಿಲ್ಲ ಸರ್. ಒಪ್ಕೊಂಡಾದ್ಮೇಲೆ ನಾವೇನು ಡೇಟ್ ಹೇಳಿರ್ತೀನಿ, ನಾನೇನು ಟೈಮ್ ಹೇಳಿರ್ತೀನಿ, ಆ ಟೈಮ್ಗೆ ನಾನು ವರ್ಕ್ ಮುಗಿಸ್ಕೊಡ್ತೀನಿ ಸರ್.
ಈಗ ಮೂರೇ ದಿನದಲ್ಲಿ ನೀವು ಮಾಡ್ಸಿದ್ದೀರಾ ಅಂತಂದರೆ ಫೆನ್ಸಿಂಗ್ ಪೋಲ್ಗಳು ನಿಮ್ಮ ಹತ್ರ ಸ್ಟಾಕ್ ಇರುತ್ತಾ?
ಹಾಂ ಸರ್. ನೋಡಿ ಸರ್, ಒಂದು ವರ್ಕ್ ಮಾಡಲಿಕ್ಕೆ ಅಂತ ಅಂದರೆ ಸರ್ ಈ ಕಲ್ಲೇ ಫೆನ್ಸಿಂಗ್ ಪೋಲ್ಸೇ ಮುಖ್ಯ ಸರ್.
ಹ್ಞೂ
ಬಟ್ ನಮ್ಮ ಹತ್ರ ಸರ್ ಹತ್ತು ಸಾವಿರದವರೆಗೂ ಪೋಲ್ಸ್ ರೆಡಿ ಇರುತ್ತೆ ಸರ್.
ಓಕೆ.
ಆರು ಅಡಿ ಆಗ್ಬೋದು, ಏಳು ಅಡಿ ಆಗ್ಬೋದು, ಎಂಟು ಅಡಿ ಆಗ್ಬೋದು, ಒಂಬತ್ತು ಅಡಿ ಆಗ್ಬೋದು, ಹತ್ತು ಅಡಿವರೆಗೂ ಕಲ್ಲು ಸರ್ ಆಲ್ರೆಡಿ ರೆಡಿಯಾಗಿರುತ್ತೆ ಸರ್.
ಹ್ಞೂ ಹ್ಞೂ ಸ್ಟಾಕ್ ಇರುತ್ತೆ.
ಕಂಟಿ ಸ್ಟಾಕ್ ಇರುತ್ತೆ ಸರ್. ಕಂಟಿನ್ಯೂಸ್ ಆಗಿ ಕಂಟಿನ್ಯೂಸ್ ಆಗಿ ಸರ್ ನಂದೇ ಬಂಡೆ ಇದೆ, ನಂದೇ ಓನ್ ಮೈನಿಂಗು ಸರ್.
ಎಲ್ಲಿರುತ್ತೆ? ಹ್ಞೂ ಎಲ್ಲಿ ಸರ್ ಇರೋದು?
ಕೋಲಾರದಲ್ಲಿ ಸರ್, ನಂದೇ ಓನ್ ಮೈನಿಂಗು, ಕೋಲಾರದಿಂದ ಬರುತ್ತೆ ಸರ್ ಕಲ್ಲು.
ಹ್ಞೂ ಹ್ಞೂ ಹ್ಞೂ
ಸೊ ಹತ್ತು ಸಾವಿರದವರೆಗೂ ಕಲ್ಲು ರೆಡಿ ಇರುತ್ತೆ ಸರ್.
ಹ್ಞೂ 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 ಹ್ಞೂ
ನಾವು ಯಾವ್ದಾಗ ಲ್ಯಾಂಡ್ಗೆ ಹೋಗಿ ಪಾರ್ಟಿ ಹತ್ರ ನಾನು ಮಾತಾಡಿ ನಾನು ಮುಗಿಸಿದ ತಕ್ಷಣ ಸರ್ ಕಲ್ಲು ನೆಕ್ಸ್ಟ್ ಡೇಗೆ ಕಲ್ಲು ಬರುತ್ತೆ ಸರ್ ಲ್ಯಾಂಡ್ಗೆ.
ಓಕೆ.
ಸೊ ನಾನು ಕೆಲಸ ಒಪ್ಕೊಂಡು ನೆಕ್ಸ್ಟ್ ಡೇಗೆ ಲ್ಯಾಂಡು ಕಲ್ಲು ಕಳಿಸ್ಕೊಡ್ತೀನಿ ಸರ್.
ಹ್ಞೂ ಹ್ಞೂ
ಸರ್ ಈ ವೃತ್ತಿನ ಸರ್ ನಮ್ಮ ತಂದೆ ಸರ್ ನೈನ್ಟೀನ್ ಏಯ್ಟಿ ಟೂ ಇಂದನೂ ನಮ್ಮ ತಂದೆ ಲೈಸ್ ಲೈಸೆನ್ಸ್ ಹೋಲ್ಡ್ರು.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಈಗ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ದೀನಿ.
ಹ್ಞೂ
ಇಲ್ಲ ಅಂದ್ರೂ ನನ್ನ ಹತ್ರ ಮುನ್ನೂರು ಮುನ್ನೂರೈವತ್ತು ಜನ ಲೇಬರ್ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ಯಾವುದೇ ಕಾರಣಕ್ಕೂ ಕಲ್ಲಿಗೆ ಆಗಲಿ ಇದಕ್ಕೆ ಆಗಲಿ ಲೇಬರ್ಗೆ ಆಗಲಿ ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ ಸರ್.
ಹ್ಞೂ
ನಾವು ಸರ್ ಒಂದು ಸಲ ಕೆಲಸ ಒಪ್ಕೊಂಡಾದ್ಮೇಲೆ ಸರ್ ಕಲ್ಲಿಂದ ಕ್ವಾಲಿಟಿನೇ ಆಗ್ಬೋದು, ಮೆಶ್ ಕ್ವಾಲಿಟಿನೇ ಆಗ್ಬೋದು, ಕ್ವಾಂಟಿಟಿನೇ ಆಗ್ಬೋದು, ಎಲ್ಲ ಸರ್ ತುಂಬ ಚೆನ್ನಾಗಿರುತ್ತೆ ಸರ್.
ಹ್ಞೂ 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 ಹ್ಞೂ
ಯಾವುದೇ ಕಾರಣಕ್ಕೂ ನಮ್ದು ಇದುವರೆಗೂ ಸರ್ ಒಂದೂವರೆ ಸಾವಿರ ಕೆಲಸ ವರ್ಕ್ ಮಾಡಿದ್ದೀನಿ.
ಹ್ಞೂ
ನಮ್ಮ ಕೆಲಸ ಎಲ್ಲೂ ಫೇಲ್ ಆಗಿಲ್ಲ ಸರ್, ಎಲ್ಲೂ ಫೇಲ್ ಆಗಿಲ್ಲ ಸರ್.
ಓಕೆ.
ಥ್ರೂಔಟ್ ಟು ಸ್ಟೇಟ್ ಎಲ್ಲೂ ವರ್ಕ್ ಮಾಡಿಲ್ಲ ಸರ್, ರೀವರ್ಕ್ ಎಲ್ಲೂ ಹೋಗಿ ಮಾಡಿಲ್ಲ ಸರ್ ನಮ್ದು.
ರೀವರ್ಕು ಹೋಗಿ ಮಾಡಿಲ್ಲ. ಹ್ಞೂ ಹ್ಞೂ
ಯಾಕೆ ಅಂದರೆ ಅಷ್ಟು ಬಾಳಿಕೆ ಬರುತ್ತೆ ಸರ್. ಇಪ್ಪತ್ತೈದು ವರ್ಷ ಈ ಈ ಇದ್ರದ್ದು ತಂತಿದ್ದು ಸರ್, ಈ ಮೆಶ್ದು ಇಪ್ಪತ್ತೈದು ವರ್ಷ ವಾರಂಟಿ ಇರ್ತದೆ.
ಹ್ಞೂ
ಮತ್ತೆ ಸರ್ ಇದಕ್ಕೆ ಆದಂಥ ಇದು ಕೊಟ್ಟಿರ್ತಾರೆ ಸರ್, ಸರ್ಟಿಫೈಡ್ ಕಾಪಿ ಇರುತ್ತೆ, ಇಪ್ಪತ್ತೈದು ವರ್ಷ ಮುಲಾಜಿಲ್ದೇನೆ ಸರ್.
ಹ್ಞೂ ಏನು ಸರ್ಟಿಫೈಡ್ ಅದು ಸರ್?
ಈ ಟಾಟಾದವರು ಇದಕ್ಕೆ ಅಂತ ಸರ್ಟಿಫೈಡ್ ಕಾಪಿ ಕೊಡ್ತಾರೆ ಸರ್, ಒಂದು ಈ ರೈತರಿಗೆ ಅಂತ ಸರ್ಟಿಫೈಡ್ ಕಾಪಿ ಕೊಡ್ತಾರೆ.
ಹ್ಞೂ
ಯಾವುದೇ ಕಾರಣಕ್ಕೂ ರಸ್ಟ್ ಹಿಡಿಯಲ್ಲ, ಇದಾಗಲ್ಲ ಅಂತೇಳಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ ಸರ್ ವೈಡು. ಇದು ಮಾತ್ರ ಸರ್ ಹೆವಿ ಸ್ಟ್ರೆಂಥೆಡ್ ಇದೆ ಸರ್.
ಸರ್ ಹೆಂಗಾರೆ ಇಪ್ಪತ್ತೈದು ವರ್ಷ ಅವ್ರು ರೆಸ್ಟ್ ಹಿಡಿಯಲ್ಲ ಅಂತ ಅವರ ಪ್ರಾಡಕ್ಟ್ಗೆ ಅವ್ರಿಗೆ ಹೇಳ್ಕೊಂಡಿದ್ದಾರೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ನೀವು ಹಾಕ್ಕೊಡ್ತೀರಲ್ಲ ಸರ್, ನೀವು ಎಷ್ಟು ವರ್ಷ ಗ್ಯಾರಂಟಿ ಕೊಡ್ತೀರ?
ನೋಡಿ ಸರ್, ನಾವು ಹಾಕೊಡ್ತೀವಲ್ಲ ಸರ್, ಈಗ ಅಷ್ಟರ ಒಳಗಡೆ ಸರ್ ಯಾವಾಗ ಅವ್ರಿಗೆ ಏನೇ ಆದ್ರೂ ಸಮಸ್ಯೆ ಆಗೋದು, ಸೊ ತಂತಿ ಏನಾದರೂ ಒಂದು ಸ್ವಲ್ಪ ಲೂಸ್ ಆಗೋದೇ ಆಗಲಿ ಇದಾಗೋದೇ ಆಗಲಿ ಮೆಶ್ ಏನಾದರೂ ಇದಾದರೂ ಸರ್ ನಮ್ಮದು ಫ್ರೀ ಸರ್ವಿಸ್ ಅಂತ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಫ್ರೀ ಸರ್ವಿಸ್ ಅಂತೂ ಎಲ್ಲೂ ಹೋಗಿ ಮಾಡಿಲ್ಲ. ಯಾಕೆಂದರೆ ನಮ್ಮ ವರ್ಕ್ ಅಷ್ಟೊಂದು ಚೆನ್ನಾಗಿರ್ತದೆ ಸರ್, ನಾವೆಲ್ಲೂ ಹೋಗಿ ಮಾಡಿಲ್ಲ.
ಓಕೆ. ಹ್ಞೂ
ಆದ್ರೂ ರೈತರಿಗೆ ಬೇರೆಯವ್ರ ಅಕ್ಕಪಕ್ಕ ತೊಂದರೆ ಮಾಡಿದಾಗ ಏನಾದ್ರು ತೊಂದರೆ ಮಾಡಿದ್ರೆ ಇಲ್ಲ ಯಾವುದಾದ್ರೂ ಇದು ಮಾಡಿದ್ರೆ ಸಮಸ್ಯೆ ಆಗಿದ್ರೆ ಸೊ ನಮ್ಮದು ಇಮಿಡಿಯೇಟ್ಲಿ ರೀವರ್ಕ್ ಇರ್ತದೆ ಸರ್.
ಹ್ಞೂ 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 ಹ್ಞೂ
ಯಾವುದೇ ಥರದ ಕಾಸ್ಟ್ ಆಗಲ್ಲ. ನಾವು ಕೆಲಸ ಮಾಡಿರೋದನ್ನ ಬ ಸರ್ ಬಂದು ಫ್ರೀ ಸರ್ವಿಸಲ್ಲಿ ರೀವರ್ಕ್ ಮಾಡಿಕೊಟ್ಬಿಟ್ಟು ಹೋಗ್ತೀವಿ ಸರ್.
ಹ್ಞೂ
ಈಗ ನಾನೂರ ಇಪ್ಪತ್ತು ಪೋಲ್ ಹಾಕಿದ್ದೀನಿ ಸರ್ ಇದಕ್ಕೆ, ನಾನೂರ ಇಪ್ಪತ್ತು ಪೋಲ್ ಹಾಕಿದ್ದೀನಿ.
ನಾನ್ನೂರ ಇಪ್ಪತ್ತು ಎಷ್ಟಡಿ ಅಂತರಕ್ಕೆ ಹಾಕಿದ್ದೀರಾ ಸರ್?
ಆರು ಅಡಿಯಿಂದ ಆರು ಅಡಿ ಅಂತರಕ್ಕೆ ಹಾಕಿದ್ದೀನಿ ಸರ್.
ಹ್ಞೂ
ಸರ್ ಇದು ಆರು ಅಡಿಯಿಂದ ಆರು ಅಡಿ ಅಂತರಕ್ಕೆ ಹಾಕಿದ್ರೆ ಸರ್ ತುಂಬ ಲೈಫ್ ಇರುತ್ತೆ ಮತ್ತು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಲವರೆಲ್ಲ ಕೇಳ್ತಾರೆ ಏಳು ಅಡಿಗೆ ಕೊಡು ಎಂಟು ಅಡಿಗೆ ಕೊಡು ಅಂತಾರೆ.
ಹ್ಞೂ
ಸೊ ಏಳು ಅಡಿ ಎಂಟು ಅಡಿಗೆ ಹಾಕಿದ್ರು ಜಾಸ್ತಿ ಲಾಂಗ್ ಆದಾಗ ಸರ್ ಈ ಮೆಶ್ ಏನಾಗುತ್ತೆ ಸರ್, ಅಬ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ, ಇದು ಮಾಡುತ್ತೆ.
ಹ್ಞೂ
ಸೊ ಹಾಗಾಗಿ ಆರು ಅಡಿಯಿಂದ ಆರು ಅಡಿಗೆ ಹಾಕಿದ್ರೆ ಸರ್ ತುಂಬ ಬಿಗಿ ಇರುತ್ತೆ ಮತ್ತು ಸ್ಟಿಪ್ಪಾಗಿರುತ್ತೆ, ವರ್ಕು ತುಂಬ ಚೆನ್ನಾಗಿರುತ್ತೆ, ಬಾಳ್ಕೆನೂ ಅಷ್ಟೇ ಸರ್ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಓಕೆ, ಆರು ಅಡಿಗೆ ಹಾಕೋದೇ ಕರೆಕ್ಟ್ ಹಂಗಾರೆ.
Correct sir.
ಈಗ ನಾಲ್ಕು ಅಡಿ ಮೂರು ಅಡಿಗೆ ಹಾಕಿ ಪೋಲ್ಗಳು ಜಾಸ್ತಿ ಮಾಡಿ ಕಾಸ್ಟ್ ಜಾಸ್ತಿ ಮಾಡ್ಕೊಳ್ಳೋಕ್ಕೆ.
ನೋಡಿ ಸರ್, ನಾವು ಆ ಥರದ ಕೆಲಸ ಮಾಡೋದೇ ಇಲ್ಲ ಸರ್.
ಹ್ಞೂ
ನಾಲ್ಕು ಅಡಿಗೆ ಹಾಕೋದು, ಮೂರು ಅಡಿಗೆ ಹಾಕೋದು, ಐದು ಅಡಿಗೆ ಹಾಕಿ ಅನ್ನೋದು ಆ ಥರ ನಾವು ಹೇಳೋದೇ ಇಲ್ಲ.
ಹ್ಞೂ ಹ್ಞೂ
ಸೊ ನಮ್ಮದು ಒಂದು ಅಂದಾಜಿರುತ್ತೆ ಸರ್ ಆರು ಅಡಿಯಿಂದ ಆರು ಅಡಿಗೆ.
ಹ್ಞೂ
ಈಗ ಸೊ ನಾವು ಒಂದೂವರೆ ಸಾವಿರ ಕೆಲಸ ಮಾಡಿರೋದ್ರಿಂದ ನಮ್ಗೆ ಈಗ ಎಷ್ಟಕ್ಕೆ ಹಾಕಿದ್ರೆ ಕ್ಲೀನಾಗಿ ಕುತ್ಕೊಳ್ಳುತ್ತೆ ಅಂತ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಸೊ ಆರು ಅಡಿಯಿಂದ ಆರು ಅಡಿಗೆ ಹಾಕಿದ್ರೆ ಸರ್ ಹೆವಿ ಸ್ಟ್ರೆಂಥೆಡ್ ಇರುತ್ತೆ ಸರ್, ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾನು ಹೇಳ್ತಾ ಇದ್ದೀನಲ್ಲ ಸರ್, ನಲ್ವತ್ತೈದರಿಂದ ಐವತ್ತು ವರ್ಷ ಮುಲಾಜಿಲ್ದೇ ಬಾಳಿಕೆ ಬರುತ್ತೆ. ನಾ ಹೇಳ್ತಾ ಇದ್ದೀನಲ್ಲ ಸರ್, ಒಂದು ವರ್ಕ್ ಮಾಡಿದ್ರೆ ಸರ್ ನಮಗೆ ಅವರು ನಾಲ್ಕಾರು ಜನಕ್ಕೆ ನಮ್ಮ ರೆಫರ್ ಮಾಡ್ಬೇಕು ಸರ್.
ಹ್ಞೂ ಹ್ಞೂ
ಸಂತೋಷ್ ಈ ಥರ ವರ್ಕ್ ಮಾಡಿಕೊಟ್ಟಿದ್ದಾರೆ ಅಂತ ನಾಲ್ಕಾರು ಜನಕ್ಕೆ ರೆಫರ್ ಮಾಡೋ ಥರ ನಾವು ವರ್ಕ್ ಮಾಡ್ತೀವಿ ವಿನಃ ಸರ್ ಯಾವುದೇ ಕಾರಣ ನಮ್ಮ ಕಲ್ಲೇ ಆಗಲಿ, ನಮ್ಮ ಮೆಶ್ಶೇ ಆಗಲಿ, ತಂತಿನೇ ಆಗಲಿ, ಬಾರ್ಬೋರ್ಡ್ ವೈರೇ ಆಗಲಿ, ಯಾವುದು ನಮ್ಮದು ಲೋ ಕ್ವಾಲಿಟಿ ಇಲ್ವೇ ಇಲ್ಲ ಸರ್.
ಹ್ಞೂ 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 ಹ್ಞೂ.